ಅಂತಹ ಏನು ಜನಿವಾರವನ್ನು ತ್ಯಜಿಸಿ ಸಿಇಟಿ ಎಕ್ಸಾಮ್ ಅನ್ನ ಬರೆಯಿರಿ ಅಂತ ಏನು ಹೇಳಿದ್ದಾರೆ ಅದು, ಮತ್ತು ಜಾತಿ ಗಣತಿ, ಏನ್ ಜಾತಿ ಗಣತಿ ವರದಿಯನ್ನು ಕೊಟ್ಟಿದ್ದಾರೆ.
ಮಾನಸಿಕವಾಗಿ ಸ್ಥೈರ್ಯ ಕುಗ್ಗುವಂತೆ ಮಾಡಿರುವ ಈ ನಡೆ ಸರ್ಕಾರದ್ದಿರ್ಬೋದು ಅಥವಾ ಸಿಇಟಿ ಸೆಲ್ದಿರ್ಬೋದು, ಇದು ಯಾರು ಮಾಡಿದ್ದಾರೆ ಇದನ್ನ ನಾವು ತೀವ್ರವಾಗಿ ಖಂಡಿಸ್ ಖಂಡಿಸ್ತೀವಿ. ಮತ್ತೆ ನಮ್ಮ ಹುಡುಗರ ನೈತಿಕ ತ- ಮಾ- ಮಾನಸಿಕ ಸ್ಥೈರ್ಯವನ್ನು ಕುಗ್ಗಿಸುವಂತ ಕೆಲಸ ಮಾಡಿದ್ದಾರೆ. ಮತ್ತೆ ನಮ್ಮ ಬ್ರಾಹ್ಮಣ ಸಮಾಜದ ಗೌರವವನ್ನು ಹಾಳು ಮಾಡಬೇಕು ಅನ್ನೋ ಒಂದು ಮಾನಸಿಕತೆಯಲ್ಲಿ ಈ ಸರ್ಕಾರ ಈ ಕೆಲಸವನ್ನು ಮಾಡಿದೆ. ಆಮೇಲೆ ಮೊದಲು ಒಂದು ಶಿವಮೊಗ್ಗದಲ್ಲಿ ಮತ್ತೆ ಬೀದರಲ್ಲಾಗಿದೆ ಅಂತ ಎಲ್ಲ ತಿಳಿದು ಬಂದಿತ್ತು. ಆಮೇಲೆ ನೋಡಿದ್ರೆ ಈಗ ಧಾರವಾಡದಲ್ಲಾಗಿದೆ, ಮತ್ತೆ ಸಾಗರದಲ್ಲಾಗಿದೆ, ನಾಲ್ಕೈದು ಕಡೆ ಈ ತರ ನಡೆದಿದೆ. ಸರ್ಕಾರದ ಅಥವಾ ಹಿರಿಯ ಅಧಿಕಾರಿಗಳ ಕುಮ್ಮಕ್ಕಿನಿಂದ ಆಗಿದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಇಲ್ಲ ಅಂದ್ರೆ ಈ ತರ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಏನಾದ್ರು ಸರ್ಕಾರ ಇವರಿಗೆ ಲಿಖಿತವಾಗಿ ಕೊಟ್ಟಿದೆಯಾ? ಈ ತರ ಜನಿವಾರ ತೆಗೆಸ್ಬೇಕು ಅಂತ ಲಿಖಿತವಾಗಿ ಏನಾದ್ರು ಕೊಟ್ಟಿದ್ಯಾ? ಆದೇಶ ಮಾಡಿದ್ಯಾ? ಆ, ಅದನ್ನ ತಿಳಿಸ್ಬೇಕು ಸಿಇಟಿ ಸೆಲ್. ಇಲ್ಲ ಅಂದ್ರೆ ಯಾತಕ್ಕಾಗಿ ಯಾರ ಕುಮ್ಮಕ್ಕಿನಿಂದ ಇದು ಮಾಡಿದ್ದಾರೆ ಅದನ್ನು ಕೂಡ ತಿಳಿಸ್ಬೇಕಾಗತ್ತೆ. ಇದು ಅವರ ಜವಾಬ್ದಾರಿ ಇದೆ. ಮತ್ತು ಈ ರೀತಿಯ ವರ್ತನೆಗಳು ಏನಾಗ್ತಾ ಇದೆ ಅಂದ್ರೆ, ಇದು ಸಮಾಜವನ್ನು ಒಡೆಯುವ ದ- ನಿಟ್ಟಿನಲ್ಲಿ ಇವರು ಮಾಡ್ತಾರ ಕೆಲಸ ಇದು. ಸಮಾಜದಲ್ಲಿ ಬ್ರಾಹ್ಮಣರ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನು, ಸುಳ್ಳು ಆರೋಪಗಳನ್ನು ಮಾಡಿಕೊಂಡು ವಿಷ ಬೀಜ ಬಿತ್ತಿ ಬ್ರಾಹ್ಮಣರು ಈಗಾಗಲೇ ನಾವು the- the- ಅಲ್ಪಸಂಖ್ಯಾತರು ಅನ್ನೋ ರೀತಿ ನಮ್ಮನ್ನ ಇದರಲ್ಲೂ ತೋರಿಸಿದ್ದಾರೆ ಅವರು. ಜಾತಿ ಗಣತಿಯಲ್ಲೂ ಕೂಡ ಸುಳ್ಳು ಜಾತಿ ಗಣತಿನೂ ಕೊಟ್ಟಿದ್ದಾರೆ. ಪ್ರತಿಯೊಂದನ್ನು ನಮ್ಮನ್ನ ಟಾರ್ಗೆಟ್ ಮಾಡಿ ಈ ತರ ಮಾಡ್ತಾ ಇದ್ದಾರೆ. ಇದರ ಹಿಂದಿನ ಉದ್ದೇಶ ಏನು ಸರ್ಕಾರದ್ದು? ಇವರು ಈ ತರ ಮಾಡ್ತಾ ಹೋದ್ರೆ ನಾವು ತೀವ್ರವಾಗಿ ಇದನ್ನ ಮುಂದಿನ ದಿನಗಳಲ್ಲಿ, ಇವತ್ತು ಪತ್ರಿಕಾಗೋಷ್ಠಿ ಮಾಡ್ತಾ ಇದೀವಿ, ಇದು ಸರ್ಕಾರಕ್ಕೆ ಎಚ್ಚರ ಎಚ್ಚರಿಕೆಯನ್ನು ನಾವು ಕೊಡ್ತಾ ಇದೀವಿ.